ವೀಕ್ಷಕರೇ, ಹೇಗಿದ್ದೀರಾ? ತಮ್ಮೆಲ್ಲರಿಗೂ ಕೂಡ Hello Masters YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಸರಾ ಬಂದೇ ಬಿಡ್ತು. ದಸರಾ ಪ್ರಾರಂಭಕ್ಕೂ ಮೊದಲೇ ಮೈಸೂರಿನ ಅರಮನೆ ಜಾಗರೂಕತವಾಗುತ್ತದೆ. ಏಕೆಂದರೆ ಅಲ್ಲಿಗೆ ಬರುವ ದೇವದೂತರು ಸಿದ್ಧರಾಗುತ್ತಾರೆ. ಅಂದರೆ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ ಆನೆಗಳು ಸಿದ್ಧವಾಗುತ್ತವೆ. ಇವರನ್ನ ದಸರಾ ಬರುವ ಮುಂಚೆ ಅಂದರೆ ಎರಡು ತಿಂಗಳ ಹಿಂದೆ ಮೈಸೂರಿಗೆ ಕರೆತರಲಾಗುತ್ತದೆ. ಗಜಪಡೆಯ ಆಯ್ಕೆ, ತರಬೇತಿ, ಆಹಾರ ಈ ಎಲ್ಲವೂ ಕೂಡ ಇನ್ನು ಮೊದಲೇ ನಿಖರ ಯೋಜನೆಯಂತೆ ನಡೆಯುತ್ತದೆ. ಇವರ ಹೆಜ್ಜೆಯಲ್ಲಿ ನಾಡಹಬ್ಬದ ಘನತೆ ಇರುತ್ತದೆ. ಈ ದೃಶ್ಯದ ಸಿದ್ಧತೆಯ ಹಿಂದಿರುವ ಸತ್ಯಗಾಥೆಯನ್ನ ನೀವು ಒಮ್ಮೆ ಕೇಳಿ. ವೀಕ್ಷಕರೇ, ಈ ಮೊದಲು ಹೇಳಿದಂತೆ ದಸರಾಕ್ಕೆ ಎರಡು ತಿಂಗಳ ಮುಂಚೆ ದಸರಾದಲ್ಲಿ ಪಾಲ್ಗೊಳ್ಳಲಿರುವ ಆನೆಗಳ ಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ. ಈ ಬಾರಿಯೂ ಕೂಡ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಪಾಲ್ಗೊಳ್ಳಲಿರುವ ಆನೆಗಳ ಪಟ್ಟಿಯನ್ನು ಅರಣ್ಯ ಇಲಾಖೆಯು ಪ್ರಕಟಿಸಿದೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಭಾಗವಹಿಸಲಿರುವ ಆನೆಗಳ ಬಗ್ಗೆ ತಿಳಿಯೋದಕ್ಕೂ ಮುನ್ನ ಈ ಮೊದಲ ದಸರಾಗಳಲ್ಲಿ ಭಾಗವಹಿಸಿದಂತಹ ಆನೆಗಳ ವಿವರಗಳನ್ನು ನಾವಿಂದಷ್ಟು ತಿಳ್ಕೊಂಡು ಬರೋಣ ಬನ್ನಿ. ನೀವಿನ್ನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಸ್ನೇಹಿತರೆ, ಮೈಸೂರಿನಲ್ಲಿ ದಸರಾ ಅನ್ನೋದು ಶುರುವಾಗಿದ್ದು ಸಾವಿರದ ಆರುನೂರ ಹತ್ತರಲ್ಲಿ. ಅಂದಿನ ಅರಸರಾದ ರಾಜ ಒಡೆಯರವರ ಕಾಲದಲ್ಲಿ ಈ ಮೈಸೂರಿನ ಮೊದಲ ದಸರಾದಲ್ಲಿ ಭಾಗವಹಿಸಿ ಜಂಬೂ ಸವಾರಿಯನ್ನು ಯಶಸ್ವಿಯಾಗಿ ಮಾಡಿಕೊಂಡಂತಹ ಹೆಗ್ಗಳಿಕೆ ಪಿರಿಯಾಪಟ್ಟಣದ ಬೆಟ್ಟದಪುರ ಎಂಬಲ್ಲಿ ಸೆರೆಯಾಗಿದ್ದಂತಹ ಜಯಮಾರ್ತಾಂಡ ಎಂಬ ಆನೆಗೆ ಸಲ್ಲುತ್ತದೆ. ಈ ಜಯಮಾರ್ತಾಂಡ ಎಂಬ ಆನೆಯು ರಾಜ ಒಡೆಯರವರ ಕಾಲದಲ್ಲಿ ಪ್ರಾರಂಭವಾದ ಮೊದಲ ವಿಜಯದಶಮಿಯಿಂದ ಸುಮಾರು ನಲವತ್ತೈದು ವರ್ಷಗಳ ಕಾಲ ಜಂಬೂ ಸವಾರಿಯನ್ನು ಯಶಸ್ವಿಯಾಗಿ ನಡೆಸಿಕೊಂಡಂತಹ ಆನೆ ಇದಾಗಿದೆ. ಹಾಗೂ ಇದೇ ಕಾರಣಕ್ಕಾಗಿ ಈ ಜಯಮಾರ್ತಾಂಡ ಎಂಬ ಆನೆಯು ಜಯಮಾರ್ತಾಂಡ ಪ್ರಭುಗಳ ಪ್ರೀತಿಯ ಆನೆಯಾಗಿ ಗುರುತಿಸಿಕೊಂಡಿತು. ಜೊತೆಗೆ ಈ ಆನೆಯ ನೆನಪಿಗಾಗಿ ಮೈಸೂರಿನ ಅರಮನೆಯ ದ್ವಾರಗಳಲ್ಲಿ ಒಂದು ದ್ವಾರಕ್ಕೆ ಜಯಮಾರ್ತಾಂಡ ದ್ವಾರ ಎಂದು ಹೆಸರಿಡಲಾಗಿದೆ. ವೀಕ್ಷಕರೇ, ಈ ಆನೆಯ ಬಳಿಕ ಸಾವಿರದ ಒಂಬೈನೂರ ಎರಡರವರೆಗೆ ನಮಗೆ ಯಾವುದೇ ಆನೆಗಳ ಉಲ್ಲೇಖವೂ ಸಿಗುವುದಿಲ್ಲ. ಸಾವಿರದ ಒಂಬೈನೂರ ಎರಡರಿಂದ ದಸರಾದಲ್ಲಿ ಅಂಬಾರಿಯನ್ನು ಹೊತ್ತಂತಹ ಆನೆಗಳೆಂದರೆ ವಿಜಯ ಬಹದ್ದೂರ್, ನಂಜುಂಡ, ರಾಮ್ಪ್ರಸಾದ್, ಮೋತಿಲಾಲ್ ರಾಜ್, ಐರಾವತ, ಬಿಳಿಗಿರಿ, ರಾಜೇಂದ್ರ, ದ್ರೋಣ. ದ್ರೋಣನ ನಂತರ ಬರುವ ಆನೆಯೇ ಅರ್ಜುನ ಹಾಗೂ ಬಲರಾಮ. ಪ್ರಸ್ತುತ ಅಂಬಾರಿ ಆನೆಯಾಗಿರುವುದು ಅಭಿಮನ್ಯು ಆನೆ. ವೀಕ್ಷಕರೇ, ಅಂಬಾರಿಯನ್ನು ಹೊತ್ತು ಮೆರೆದಂತಹ ಇಷ್ಟೆಲ್ಲ ಆನೆಗಳಲ್ಲಿ ಜಯಮಾರ್ತಾಂಡ ಎಂಬ ಆನೆ ಮೊದಲ ಬಾರಿ ಅಂಬಾರಿಯನ್ನು ಹೊತ್ತು ಜಂಬೂ ಸವಾರಿಯಲ್ಲಿ ಭಾಗವಹಿಸಿದಂತಹ ಹೆಗ್ಗಳಿಕೆಯನ್ನು ಪಡೆದುಕೊಂಡರೆ, ಐರಾವತ ಎಂಬ ಆನೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹಾಲಿವುಡ್ ಸಿನಿಮಾವೊಂದರಲ್ಲಿ ಅತ್ಯುತ್ತಮ ಪಾತ್ರವೊಂದನ್ನು ವಹಿಸಿದ ಕೀರ್ತಿಯನ್ನು ಪಡೆದುಕೊಂಡಿದೆ. ಹಾಗೂ ಬಿಳಿಗಿರಿ ಎಂಬ ಆನೆಯ ವಿಶೇಷ ಎಂದರೆ ಅಂಬಾರಿಯನ್ನು ಹೊತ್ತಂತಹ ಆನೆಗಳಲ್ಲಿ ಅತ್ಯಂತ ಎತ್ತರವಾದ ಆನೆ ಎಂಬ ಬಿರುದನ್ನು ಪಡೆದುಕೊಂಡಿದೆ. ಇದರ ಎತ್ತರ ಹತ್ತು ಪಾಯಿಂಟ್ ಐದು ಅಡಿ, ಸುಮಾರು ಏಳು ಸಾವಿರ ಕೆಜಿ ಇದ್ದಂತಹ ಆನೆ ಇದಾಗಿದೆ. ಇದರ ಮತ್ತೊಂದು ವಿಶೇಷ ಎಂದರೆ ಮೈಸೂರಿನ ಅರಸರನ್ನು ಹೊತ್ತು ಮೆರೆದ ಕೊನೆಯ ಆನೆ ಇದಾಗಿದೆ. ಈ ಎಲ್ಲ ಆನೆಗಳ ನಂತರದ ಸಾಲಿನಲ್ಲಿ ಬಂದು ನಿಲ್ಲುವುದೇ ರಾಜೇಂದ್ರ ಎಂಬ ಆನೆ. ಈ ಆನೆಯು ಒಂದನೊಂದು ಕಾಲದಲ್ಲಿ ಇಡೀ Karnataka ದಲ್ಲಿ ಮನೆ ಮಾತಾಗಿದ್ದಂತಹ ಆನೆ ಇದಾಗಿದೆ. ಯಾಕಂದರೆ ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಎಂಬ ಚಿತ್ರದಲ್ಲಿ ಡಾಕ್ಟರ್ ರಾಜರವರನ್ನು ಹೊತ್ತು ಮೆರೆದಂತಹ ಆನೆ ಇದಾಗಿದೆ. ಈ ಕಾರಣಕ್ಕಾಗಿ ರಾಜೇಂದ್ರ ಎಂಬ ಆನೆಯು ಡಾಕ್ಟರ್ ರಾಜ್ರವರ ತುಂಬಾ ಅಚ್ಚುಮೆಚ್ಚಿನ ಆನೆ ಇದಾಗಿದೆ. ಇನ್ನು ದ್ರೋಣ ಎಂಬ ಆನೆ ಇದು ಸುಮಾರು ಹದಿನೆಂಟು ಬಾರಿ ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯನ್ನು ಹೊತ್ತು ಮೆರೆದಂತಹ ಆನೆ ಇದಾಗಿದೆ. ಜೊತೆಗೆ ಕಿರುತೆರೆಯಲ್ಲಿ ಪ್ರಸಾರವಾಗುತ್ತಿದ್ದಂತಹ the world of Tipu Sultan ಎಂಬ ಧಾರಾವಾಹಿಯಲ್ಲಿ ಟಿಪ್ಪು ಪಾತ್ರಧಾರಿಯನ್ನು ಹೊತ್ತು ಮೆರೆದಂತಹ ಆನೆ ಇದು. ಸ್ನೇಹಿತರೆ, ಇದಿಷ್ಟು ಆನೆಗಳು ಒಂದು ಸರಣಿಯಲ್ಲಿ ಬಂದು ನಿಂತರೆ ಮುಂದೆ ಬರುವಂತಹ ಅರ್ಜುನ ಎಂಬ ಆನೆಯು ಒಂದು ಸರಣಿಯಲ್ಲಿ ಬಂದು ನಿಲ್ಲುತ್ತದೆ. ಯಾಕಂತಂದ್ರೆ ಅಂಬಾರಿ ಆನೆಗೆ ಆಯ್ಕೆಯಾದ ಮೊದಲ ವರ್ಷವೇ ನರಹಂತಕ ಎಂಬ ಬಿರುದನ್ನು ಪಡೆದುಕೊಂಡು ತನ್ನ ಅಧಿಕಾರವನ್ನು ಬಲರಾಮನಿಗೆ ವಹಿಸಿ ಆತನ ಸಾವಿನ ನಂತರ ಪುನಃ ರಾಜಗಾಂಭೀರ್ಯದಲ್ಲಿ ಮೈಸೂರಿನ ರಾಜಬೀದಿಗಳಲ್ಲಿ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ಇಪ್ಪತ್ತೆರಡು ವರ್ಷಗಳ ಕಾಲ ದಸರೆಯಲ್ಲಿ ಭಾಗವಹಿಸಿ ನಿವೃತ್ತಿಯನ್ನು ಪಡೆದುಕೊಂಡಿದ್ದ ಆತ ತನ್ನವರನ್ನು ನಂಬಿ ತನ್ನವರಿಗಾಗಿ ಹೋರಾಡಿ ವೀರ ಮರಣವನ್ನು ಹೊಂದಿದ ಅರ್ಜುನ ಅವನು. ಪ್ರಸ್ತುತ ಜಂಬೂ ಸವಾರಿಯ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಆನೆ ಅದು ಅಭಿಮನ್ಯು. ವೀಕ್ಷಕರೇ, ಇದಿಷ್ಟು ಅಂಬಾರಿ ಆನೆಗಳ ಹಿನ್ನೆಲೆಯಾಗಿದ್ದರೆ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಭಾಗವಹಿಸಲಿರುವ ಆನೆಗಳ ಪಟ್ಟಿಯನ್ನು ಅರಣ್ಯ ಇಲಾಖೆಯು ಪ್ರಕಟಿಸಿದೆ. ಅದು ಯಾವುವು ಅಂದರೆ ಮತ್ತಿಗೋಡು ಶಿಬಿರದಿಂದ ಕ್ಯಾಪ್ಟನ್ ಅಭಿಮನ್ಯು, ಏಕಲವ್ಯ, ಭೀಮಾ, ದುಬಾರೆ ಕ್ಯಾಂಪ್ನಿಂದ ಧನಂಜಯ, ಕಂಜನ್, ಕಾವೇರಿ, ಪ್ರಶಾಂತ ಎಂಬ ಆನೆಗಳು ಬರಲಿವೆ. ಇನ್ನು ಬಳ್ಳೆ ಶಿಬಿರದಿಂದ ಮಹೇಂದ್ರ, ಲಕ್ಷ್ಮಿ ಎಂಬ ಆನೆಗಳನ್ನು ಮೊದಲ ಪಟ್ಟಿಯಲ್ಲಿ ಆಯ್ಕೆ ಮಾಡಲಾಗಿದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ.